ನಮಸ್ಕಾರ ಸ್ನೇಹಿತರೆ, ಇಂದು PM Kisan Samman Nidhi ಯೋಜನೆಯ ಹೊಸ ಅಪ್ಡೇಟ್ಸ್ ಅನ್ನು ನಿಮ್ಮ ಮುಂದೆ ನಾವು ತರ್ತಾ ಇದ್ದೇವೆ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, PM Kisan Samman Nidhi ಯೋಜನೆ ಅಡಿಯಲ್ಲಿ ವರ್ಷಕ್ಕೆ 6,000 ಮೊತ್ತವನ್ನು ಕೇಂದ್ರ ಸರ್ಕಾರ ರೈತರ ಖಾತೆಗೆ ಜಮೆ ಮಾಡಲಾಗುತ್ತಿರುವುದು ಈಗಾಗಲೇ ನಿಮಗೆಲ್ಲ ತಿಳಿದಿರುವ ವಿಷಯ. ವರ್ಷಕ್ಕೆ ಮೂರು ಕಂತುಗಳಾಗಿ ಪ್ರತಿ 4 ತಿಂಗಳಿಗೊಮ್ಮೆ 2,000 ರೂಪಾಯಿ ಮೊತ್ತವನ್ನು ರೈತರ ಖಾತೆಗೆ ನೇರವಾಗಿ ಜಮಾ ಮಾಡಲಾಗುತ್ತಿತ್ತು. ಈಗಾಗಲೇ 18ನೇ ಕಂತನ್ನು ಸಹ ಅಕ್ಟೋಬರ್ ತಿಂಗಳಿನಲ್ಲಿ ಬಿಡುಗಡೆ ಮಾಡಿರುವುದು ನಿಮಗೆಲ್ಲ ತಿಳಿದಿರುವ ವಿಷಯ. ಆದರೆ 19ನೇ ಕಂತನ್ನು ಯಾವಾಗ ಜಮೆ ಮಾಡುತ್ತಾರೆ ಎಂಬುದು ಒಂದು ಕುತೂಹಲದ ವಿಷಯವಾಗಿದ್ದು, ಇದೀಗ 19ನೇ ಕಂತನ್ನು ಬಿಡುಗಡೆ ಮಾಡುವ ದಿನಾಂಕವನ್ನು ನಿಗದಿಪಡಿಸಲಾಗಿದೆ. ಹೌದು ಸ್ನೇಹಿತರೆ, ಇದೇ ಫೆಬ್ರವರಿ ತಿಂಗಳಲ್ಲಿ ರೈತರ ಖಾತೆಗೆ 19ನೇ ಕಂತಿನ PM Kisan Samman Nidhi ಯೋಜನೆಯ 2,000 ರೂಪಾಯಿ ಮೊತ್ತ ಜಮೆ ಮಾಡುವುದಾಗಿ ಕೇಂದ್ರ ಸರ್ಕಾರ ತಿಳಿಸಿರುತ್ತದೆ. ಹಾಗೂ ಅದೇ ರೀತಿ ಹೊಸ ವಿಷಯವೇನೆಂದರೆ, ಫೆಬ್ರವರಿ ತಿಂಗಳಲ್ಲಿ ಕೇಂದ್ರ ಬಜೆಟ್ ಮಂಡನೆ ಆಗುತ್ತಿದ್ದು, ಈ ಒಂದು ಸಂದರ್ಭದಲ್ಲಿ ಈ ಯೋಜನೆಯ ಮೊತ್ತವನ್ನು 6,000ದಿಂದ 12,000ಕ್ಕೆ ಹೆಚ್ಚುವರಿ ಮಾಡುವ ಸಾಧ್ಯತೆ ಇದೆ. ಏಕೆಂದರೆ ಈ ಹೆಚ್ಚುವರಿ ಮಾಡುವ ಬಗ್ಗೆ ಈಗಾಗಲೇ ರೈತರು ಅನೇಕ ಬಾರಿ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದು, ಈ ಬಾರಿಯ ಬಜೆಟ್ನಲ್ಲಿ 6ರಿಂದ 12,000ಕ್ಕೆ ಹೆಚ್ಚುವರಿ ಮಾಡುವ ನಿರ್ಧಾರ ಕೈಗೊಳ್ಳುವ ಸಾಧ್ಯತೆ ಇದೆ.
ಆದರೆ ಈ ಬಾರಿಯ 19ನೇ ಕಂತಿನ ಮೊತ್ತ ರೈತರ ಖಾತೆಗೆ ಜಮೆ ಆಗಬೇಕಾದರೆ ತಪ್ಪದೇ ಎಲ್ಲ ರೈತರು ಕಡ್ಡಾಯವಾಗಿ EKYC ಮಾಡಿಸಬೇಕಾಗುತ್ತದೆ. EKYCಯ ಪ್ರೋಸೆಸ್ ಅನ್ನು ನಿಮ್ಮ ಮೊಬೈಲ್ನಲ್ಲಿ ಸುಲಭವಾಗಿ ಮಾಡಬಹುದು. ಈ ಬಗ್ಗೆ ಒಂದು ಚಿಕ್ಕ ಡೆಮೋವನ್ನು ತೋರಿಸುತ್ತೇನೆ.
ನಿಮ್ಮ ಫೋನಿನ ಗೂಗಲ್ ಆಪ್ಷನ್ನಲ್ಲಿ ಹೋಗಿ ಸರ್ಚ್ ಬಾಕ್ಸ್ನಲ್ಲಿ https://pmkisan.gov.in ಅಂತ ಟೈಪ್ ಮಾಡಿದ ನಂತರ ನಿಮಗೆ ಕಿಸಾನ್ ಸಮ್ಮಾನ್ ನಿಧಿಯ ವೆಬ್ ಪೋರ್ಟಲ್ ಓಪನ್ ಆಗುತ್ತದೆ. ಇದರಲ್ಲಿ EKYC option ಮೇಲೆ ನೀವು ಕ್ಲಿಕ್ ಮಾಡಿದರೆ ನೆಕ್ಸ್ಟ್ ನಿಮಗೆ ಮುಂದಿನ ಪ್ರೊಸೀಜರ್ಗೆ OTP based eKYC ಅಂತ ಆಪ್ಷನ್ ಶೋ ಆಗುತ್ತದೆ. ಇದರಲ್ಲಿ ಫಾರ್ಮರ್ ರೈತರ ಆಧಾರ್ ನಂಬರ್ ನೀವು ಎಂಟ್ರಿ ಮಾಡಿ. ನಾವು ಎಕ್ಸಾಂಪಲ್ ಈಗ ನಮ್ಮ ತಂದೆಯವರ ಆಧಾರ್ ನಂಬರ್ ನಾವು ಎಂಟ್ರಿ ಮಾಡ್ತಾ ಇದ್ದೇವೆ. ಆಧಾರ್ ನಂಬರ್ ಎಂಟ್ರಿ ಮಾಡಿದ ನಂತರ ನೀವು ಅಲ್ಲಿ ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ದಲ್ಲಿ ನಿಮಗೆ ಒಂದು OTP receive ಆಗುತ್ತದೆ. ಒಂದು ವೇಳೆ ಈಗಾಗಲೇ EKYC ಆಗಿದ್ದಲ್ಲಿ "EKYC is already done" ಅಂತೇಳಿ ಆಪ್ಷನ್ ಶೋ ಆಗುತ್ತದೆ. ಯಾರೆಲ್ಲ ರೈತರು EKYC ಮಾಡ್ಕೊಳ್ಳಿಲ್ಲವೋ ಅವರು ಸುಲಭವಾಗಿ ಈ ಮೆಥಡ್ನಲ್ಲಿ EKYC ಮಾಡಿಕೊಳ್ಳಬಹುದು. ಒಂದು ವೇಳೆ ಮಾಡಿಕೊಂಡಿದ್ದಲ್ಲಿ ಈ ರೀತಿ ನೀವು ಎಂಟ್ರಿ ಮಾಡಿ ಸರ್ಚ್ ಮಾಡಿಕೊಳ್ಳಬಹುದು. ಇನ್ನು ಯಾರೆಲ್ಲ ರೈತರು EKYC ಮಾಡಿಸಿದ್ದಕ್ಕೆ ಬಾಕಿ ಇದ್ದೀರೋ ಅವರೆಲ್ಲರೂ ಈ ವಿಡಿಯೋದಲ್ಲಿ ತಿಳಿಸಿರೋ ಪ್ರಕಾರ ನಿಮ್ಮ ಮೊಬೈಲ್ ಫೋನ್ಗಳಲ್ಲಿಯೇ EKYC ಮಾಡಿಕೊಳ್ಳಿ. ಇಲ್ಲದಿದ್ದಲ್ಲಿ ನಿಮಗೆ 19ನೇ ಕಂತಿನ ಮೊತ್ತ ಜಮೆ ಆಗುವುದಿಲ್ಲ.
ಇನ್ನು ಈ ಯೋಜನೆ ಬಗ್ಗೆ ಇತರೆ ಮಾಹಿತಿಯನ್ನು ತಿಳಿಸಬೇಕೆಂದರೆ, ಒಂದು ಕುಟುಂಬದಲ್ಲಿ ಒಬ್ಬ ರೈತರಿಗೆ ಮಾತ್ರ ಈ ಯೋಜನೆಯಿಂದ ಲಾಭ ಪಡೆದುಕೊಳ್ಳಬಹುದು. ಒಂದು ವೇಳೆ ಒಂದು ಕುಟುಂಬದಲ್ಲಿ ಒಂದಕ್ಕಿಂತ ಹೆಚ್ಚಿನ ರೈತರು ಈ ಯೋಜನೆ ಲಾಭ ಪಡೆದುಕೊಂಡಿದ್ದರೆ ಅಂತರನ್ನು ಅನರ್ಹರು ಎಂದು ಅಂತ ರೈತರಿಂದ ಮೊತ್ತವನ್ನು ಹಿಂಪಡೆಯಲಾಗುವುದು. ಹಾಗೂ ಯಾರೆಲ್ಲ ರೈತರು ಸುಳ್ಳು ದಾಖಲಾತಿಗಳು ನೀಡಿ ಈ ಹಿಂದೆ ಈ ಯೋಜನೆಯ ಮೊತ್ತವನ್ನು ಪಡೆದುಕೊಂಡಿದ್ದಾರೋ ಅವರಿಂದ ಮೊತ್ತವನ್ನು ಹಿಂಪಡೆಯಲಾಗುವುದು ಎಂದು ಕೇಂದ್ರ ಸರ್ಕಾರ ತಿಳಿಸಿರುತ್ತದೆ. ಒಂದು ವೇಳೆ ಅನರ್ಹ ರೈತರು ಈ ಒಂದು ಯೋಜನೆಯಿಂದ ಮೊತ್ತವನ್ನು ಪಡೆದುಕೊಂಡಿದ್ದಲ್ಲಿ ಅಂತವರು ಸ್ವ ಇಚ್ಛೆಯಿಂದ ಕೇಂದ್ರ ಸರ್ಕಾರಕ್ಕೆ ಹಣವನ್ನು ಹಿಂದಿರುಗಿಸಬಹುದು. ಈಗಾಗಲೇ ನಿಮಗೆ ತಿಳಿಸಿರುವ ಹಾಗೆ ಸೇಮ್ PM Kisan ಪೋರ್ಟಲ್ನಲ್ಲಿ ಲಾಗಿನ್ ಆಗಿ ಅಲ್ಲಿ ರೀಫಂಡ್ ಆಪ್ಷನ್ನಲ್ಲಿ ಹಣ ಹಿಂತಿರುಗಿಸುವ ಪ್ರೊಸೆಸ್ ಅನ್ನು ಮಾಡಬಹುದು ಸ್ನೇಹಿತರೆ. ಈ ಮಾಹಿತಿಯು ತಮಗೆ ಉಪಯುಕ್ತಕರವಾದಲ್ಲಿ ಈ ರೀತಿಯ ಇನ್ನೂ ಹೆಚ್ಚಿನ ರೈತರಿಗೆ ಸಂಬಂಧಪಟ್ಟ ಮಾಹಿತಿಗಾಗಿ ತಪ್ಪದೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.